ರೈತರ ರಕ್ಷಣೆ ಯಾರ ಹೊಣೆ, ಯಾರ ಹೊಣೆ? ಬೇಕೇ ಬೇಕು. ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ. ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ.
ಯಾದಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ
ಅನ್ಯಾಯ, ಅನ್ಯಾಯ,
ಅಯ್ಯಯ್ಯೋ ಅಯ್ಯಯ್ಯೋ.
ಅನ್ಯಾಯ, ಅನ್ಯಾಯ.
ರೈತರ
ಬೇಕೇ ಬೇಕು. ಯಾಕೆ? ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ. ಅಶೋಕ ಟೋಲ್ ವಿರುದ್ಧ ಹೇಳಿ ಧಿಕ್ಕಾರ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕು, ಬರ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ಯುವ ರಕ್ಷಣಾ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ರಾಣಿ ಚೆನ್ನಮ್ಮಗೆ, ಕರ್ನಾಟಕ ಯುವ ರಕ್ಷಣಾ ವೇದಿಕೆಗೆ.
ಸರ್ ನಮಸ್ತೆ. ಕರ್ನಾಟಕ ಯುವ ರಕ್ಷಣಾ ವೇದಿಕೆ ಬೆಳಗಾವಿ ಜಿಲ್ಲೆ ಜಿಲ್ಲಾ ಘಟಕದ ಪದಾಧಿಕಾರಿಗಳ ಆದೇಶದ ಮೇರೆಗೆ ನಾನು ರಾಜ್ಯಾಧ್ಯಕ್ಷ ಬೆಂಗಳೂರಿನಿಂದ ಬಂದು ಕಳೆದ ಹಲವಾರು ವಿಭಾಗದಲ್ಲಿ ಬೆಳಗಾವಿನಲ್ಲಿ ಆಗ್ತಕ್ಕಂಥ ಒಂದು ಅನ್ಯಾಯದ ವಿರುದ್ಧ ನಾವು ಈ ಹಿಂದೆ ಹೋರಾಟಗಳನ್ನು ಮಾಡಿದ್ದೀವಿ, ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಗಳಿಗೆ ವರದಿಗಳನ್ನು ಸಲ್ಲಿಸಿದ್ದೀವಿ. ಅದೇ ನಿಟ್ಟಿನಲ್ಲಿ ಇದೊಂದು ಅತ್ಯಂತ ಹೀನಾಯಕ ಸಂದರ್ಭ ಅಂತಂತಂದರೆ ಈ ಬೆಳಗಾವಿ ಜಿಲ್ಲೆ, ಬೆಳಗಾವಿ ತಾಲೂಕು ಹಿರೇಬಾಗೇವಾಡಿ ಅಶೋಕ ಟೋಲ್ ಪ್ಲಾಜಾ ಏನು ಇವ್ರದ ಒಂದು ಹೀನಾಯವಾದಂಥ, ಅನಧಿಕೃತವಾದಂಥ ಹಾಗೂ ರೈತರ ವಿರೋಧಿ ಆಗಿರ್ತಕ್ಕಂಥ ಈ ಟೋಲ್ ಅಧಿಕಾರಿಗಳಿಗೆ ಈ ಹಿಂದೆ ಜನವರಿ ಇಪ್ಪತ್ತೊಂಬತ್ತನೇ ತಾರೀಕು ಸರಿಯಾದಂಥ ಒಂದು ಪ್ರತಿಭಟನೆಯನ್ನು ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಅವರಿಗೆ ತಿಳುವಳಿಕೆಯನ್ನು ನೀಡಿ ಸಂಬಂಧಪಟ್ಟಿರ್ತಕ್ಕಂಥ ಶಾಲಾ ಮಕ್ಕಳಿಗೆ, ಸಂಬಂಧಪಟ್ಟಿರ್ತಕ್ಕಂಥ ಗ್ರಾಮದ ಒಡನಾಟಕ್ಕೆ ಇರ್ತಕ್ಕಂಥ ಒಂದು ಅಂಡರ್ ಪಾಸ್ ದಾರಿ ಏನಿತ್ತು ಆ ದಾರಿಗೆ, ಅದಾದ ನಂತರ ಭಾಳ ಪ್ರಮುಖವಾದಂಥ ಒಂದು ಘಟ್ಟ ನಮ್ಮ ರೈತರಿಗೆ, ಆ ಹಿರೇಬಾಗೇವಾಡಿ ಮತ್ತು ಸುತ್ತಮುತ್ತಲಿನ ಗ್ರಾಮಗಳ ರೈತರುಗಳಿಗೆ ಸರಿಯಾದಂಥ ಒಂದು ರಸ್ತೆ ವ್ಯವಸ್ಥೆ, ಈ ರಸ್ತೆ ವ್ಯವಸ್ಥೆನಲ್ಲಿ ಹಗರಣ ಏನಪ್ಪಾ ಅಂತಂದ್ರೆ, ವಿರುದ್ಧ ದಿಕ್ಕಿನಲ್ಲಿ ಸಂಚರಿಸಲಿಕ್ಕೆ ಇವರೇ ಆದೇಶ ಮಾಡಿಕೊಡೋದು. ಆ ವಿರುದ್ಧ ದಿಕ್ಕಿನಲ್ಲಿ ಹೋದಾಗ ಅಲ್ಲಿ ನಡೀತಕ್ಕಂಥ ಒಂದು ದುರ್ಘಟನೆಗಳು ಒಂದು ರೈತರ ಪಾಲಿಗೆ ಯಮನ ಜಾಗ ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ಅಂಥ ಸಂದರ್ಭ ರೈತರ ಜೀವ ಹಾನಿ ಆಗುತ್ತೆ, ಪ್ರಾಣಿಗಳ ಹಾನಿ ಆಗುತ್ತೆ, ಮತ್ತೆ ಕುಟುಂಬದಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರಿಗೆ ತೊಂದರೆಗಳಾಗ್ತದೆ. ಎಷ್ಟೋ ಜನ ತಮ್ಮ ಕೈಕಾಲುಗಳನ್ನ ಕಳ್ಕೊಂಡಿದ್ದಾರೆ, ಪ್ರಾಣಗಳನ್ನ ಕಳ್ಕೊಂಡಿದ್ದಾರೆ. ಅದ್ರ ಬಗ್ಗೆ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂತೆ ಹೋಗಿ ಮನವಿ ನೀಡಿದಾಗ ಅಲ್ಲಿರ್ತಕ್ಕಂಥ ಕ್ಯಾಮ್ರಾಗಳು, ಅಂದ್ರೆ ಸಿ ಸಿ ಟಿ ವಿ ಕ್ಯಾಮ್ರಾಗಳನ್ನ ತೆಗೆಸಿ ನೋಡ್ತಾರೆ. ನೋಡಪ್ಪ, ನೀನು ರಾಂಗ್ ರೂಟಲ್ಲಿ ಬಂದಿದೀಯಾ, ನಿನಗೆ ಸಂಬಂಧಪಟ್ಟಿರ್ತಕ್ಕಂಥ ದಂಡನ ನಾವು ಹಾಕ್ತೀವಿ. ನೋಡಿ, ಅವರು ಕೈ ಕಾಲು ನೋವು ಮಾಡ್ಕೊಂಡಿದ್ದಲ್ದೇ ಪ್ರಾಣಹಾನಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದೇ ಒಂದು ವಿಚಾರಕ್ಕೆ ಅಲ್ಲೋಗಿ ಕಂಪ್ಲೇಂಟ್ನ ಲಾಡ್ಜ್ ಮಾಡ್ತಾರೆ ಟೋಲ್ ವಿರುದ್ಧ. ಆ ಸಂದರ್ಭದಲ್ಲಿ ನೋಡಪ್ಪ ನಿಮ್ದು ತಪ್ಪಿದೆ, ಆ ರೂಟಲ್ಲಿ ಹೋಗಿ ಅಂತೇಳಿ ಟೋಲ್ ಅವರೇ ಮಾಡ್ಕೊಟ್ಟಿರ್ತಕ್ಕಂಥ ಜಾಗ ಅದು. ಟೋಲ್ ಅವ್ರನ್ನ ಯಾವುದೇ ಕಾರಣಕ್ಕೂ ಇವ್ರದ್ದು ಕರೆದು ಬುದ್ಧಿ ಹೇಳಲ್ಲ. ರೈತರು ಪರವಾಗಿ ನಾವು ನಿಂತಿದ್ದೀವಿ, ರೈತರ ವಿರುದ್ಧವಾಗಿ ಅವರು ಏನ್ ಹೇಳ್ತಾರೆ, ಇವ್ರದೇ ತಪ್ಪು ನೋಡಿ, ರಾಂಗ್ ರೂಟಲ್ಲಿ ಹೋಗಿದ್ದಾರೆ, ಪ್ರಾಣಹಾನಿ ಮಾಡ್ಕೊಂಡಿದ್ದಾರೆ, ಇದಕ್ಕೆ ನಮಗ್ ಸಂಬಂಧ ಬರಲ್ಲ ಅಂತೇಳಿ ಟೋಲ್ ಅವರು ಸಮರ್ಪ ಸಮರ್ಪಣೆ ಮಾಡ್ಕೊಡ್ತಾ ಇದ್ದಾರೆ. ಈ ಒಂದು ನಿಟ್ಟಿನಲ್ಲಿ ಈ ಟೋಲ್ ಅವರು ರೈತರ ಪರವಾಗಿ ಒಂದು ಒಳ್ಳೆ ಕೆಲಸ ಮಾಡ್ಕೊಡ್ಬೇಕು ಅಂತೇಳಿ ಈ ಹಿಂದೆ ಹೋರಾಟನ ಮಾಡಿದ್ವಿ. ಮೂರು ತಿಂಗಳು ಕಾಲಾವಕಾಶ ಕೇಳಿದ್ರು ರಾಜ್ಯ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಒಂದು ಮೂರು ತಿಂಗಳು ಸಮಯ ಕೇಳಿದ್ರು. ಈ ಎಲೆಕ್ಷನ್ ಬಂತು, ಲೋಕಸಭಾ ಎಲೆಕ್ಷನ್ನು, ಆ ಒಂದು ಗಡುವಿನಲ್ಲಿ ನಾವು ಕೂಡ ಒಂದು ತಿಂಗಳು ಎಕ್ಸ್ಟ್ರಾ ಆಗ್ಲಿ ಪರವಾಗಿಲ್ಲ, ಇವತ್ತೆಲ್ಲ ನಾಳೆ ಆಗತ್ತೆ ಅಂತೇಳಿ ತಡೆದ್ವಿ. ಈ ಹಿಂದೆ ಆಗಿರ್ತಕ್ಕಂಥ ಅನ್ಯಾಯ ಈ ದಿನ ನಾವು ಮಾನ್ಯ ಬೆಳಗಾವಿ ಜಿಲ್ಲಾ ಅಧಿಕಾರಿಗಳು ಇವರಿಗೆ ಮನವಿನ ಸಲ್ಲಿಸಲಿಕ್ಕೆ ಈ ದಿನ ಬಂದಿದ್ದೀವಿ. ಈ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ನೇರವಾಗಿ ನಾವು ಹೇಳೋದೇನಪ್ಪ ಅಂತಂದ್ರೆ, ಈ ಆಗ್ತಿ ಜನಗಳಿಗೆ ಆಗ್ತಿರ್ತಕ್ಕಂಥ ಅನ್ಯಾಯ, ಸಾರ್ವಜನಿಕರಿಗಾಗಿರ್ತಕ್ಕಂಥ ಅನ್ಯಾಯ, ಶಾಲಾ ಮಕ್ಕಳುಗಳಿಗೆ ಮತ್ತೆ ರೈತರಿಗೆ ಬಹಳ ಮುಖ್ಯವಾಗಿ ಬೆಳೆ ಬೆಳೀತಕ್ಕಂಥ ನಾಡಿನ ಬೆನ್ನೆಲುಬು ಆ ರೈತನಿಗೆ ಆಗ್ತಿರ್ತಕ್ಕಂಥ ಅನ್ಯಾಯದ ಒಂದು ನಿಟ್ಟಿನಲ್ಲಿ ಮಾನ್ಯ ಡಿ ಸಿ ಅವರಿಗೆ ನಾವು ಮನವಿನ ನೀಡ್ತಾ ಇದ್ದೀವಿ. ಇವರು ಏನಾದರೂ ಇದನ್ನ ತಿರಸ್ಕಾರ ಮಾಡಿದ್ರೆ ಮುಂದೆ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾನೂನು ಹೋರಾಟ ನೇರವಾಗಿ ಕಾನೂನು ರೀತಿ ಅವರಿಗೆ ಒಂದು ಸ್ಟೇ ತರ್ತಕ್ಕಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಅವರು ಟೋಲ್ ನಡೆಸಬಾರ್ದು, ಟೋಲು ನಡೆಸಬಾರ್ದು ಅಂತ ಒಂದು ಕೆಲಸನ ನಾವು ಮಾಡ್ತೀವಿ ಅಂತ ಹೇಳಲಿಕ್ಕೆ ಈ ದಿನ ಇಷ್ಟಪಡ್ತಾ ಇದ್ವಿ. ಯಾರಪ್ಪನ ಮನೆ ಆಸ್ತಿ ಅಲ್ಲ, ರಾಷ್ಟ್ರೀಯ ಪ್ರಾಧಿಕಾರದ ಒಂದು ಏಕ ನಾವು ನೋಡ್ಬೋದು. ಇವರನ್ನ ಕೆಲಸ ಕಾರ್ಯಗಳು ಮಾಡ್ತಾ ಇದ್ದಾರೆ. ಈ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಟೋಲ್ನಲ್ಲಿ ಹಣನ ಸಂಗ್ರಹಣೆ ಮಾಡೋಂಗಿಲ್ಲ. ಅದ್ರ ಬಗ್ಗೆನೂ ಕೂಡ ನಾವು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಎದ್ ನಿಲ್ತಾ ಇದ್ದೀವಿ.
ಈ ಆರ್ತಕ್ಕಂಥ ಅನ್ಯಾಯನ ನಾವು ತಡೆಗಟ್ಟಲಿಕ್ಕೆ ಮುಂದಾಗಿದ್ದೀವಿ. ಮಾನ್ಯ ಜಿಲ್ಲಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವರದಿನ ಕಾರ್ಯರೂಪಕ್ಕೆ ತರಬೇಕು. ಆಗಿರ್ತಕ್ಕಂಥ ಅನ್ಯಾಯನ ತಡೆಗಟ್ಟಿ ಸಮೀಪದಲ್ಲಿರ್ತಕ್ಕಂಥ ರೈತರುಗಳಿಗೆ ಸರಿಯಾದಂಥ ಒಂದು ವ್ಯವಸ್ಥೆ ಮಾಡಿಕೊಡ್ಲಿ ಅಂತೇಳಿ ಇದನ್ನ ನಾವು ಅವರನ್ನ ಕೇಳ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಧನ್ಯವಾದಗಳು.
ಓವರ್ ಬ್ರಿಡ್ಜ್, ಆಮೇಲೆ ಮುಖ್ಯವಾಗಿ ಆ ಟೋಲ್ನಲ್ಲಿ ಅದೇ ಗ್ರಾಮಸ್ಥರಿಗೆ ಅಡ್ಡಾಡ್ಲಿಕ್ಕೆ ರಸ್ತೆ ಇಲ್ಲ. ಅವರನ್ನ ಸರ್ವಿಸ್ ರಸ್ತೆಯನ್ನು ಮಾಡಿಕೊಡ್ರಿ ಅಂದ್ರೆ ತಮ್ಮ ಟೋಲ್ ಸಲುವಾಗಿ ಸರ್ವಿಸ್ ರಸ್ತೆಯನ್ನು ಕಟ್ ಮಾಡಿದ್ದಾರೆ. ಆ ಸರ್ವಿಸ್ ರಸ್ತೆಯಲ್ಲಿ ಬಲಗಡೆಯಿಂದ ಎಡಗಡೆ ಅಂದ್ರೆ ಟ್ರಾಫಿಕ್ ನಿಯಮದ ವಿರುದ್ಧವಾಗಿ ಆ ಗ್ರಾಮಸ್ಥರಿಗೆ ಅಡ್ಡಾಡ್ಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅಂತ ಸಮಾಜದಲ್ಲಿ ಅನ ಅನೇಕ ಅನಾಹುತಗಳಾಗಿದ್ದಾವೆ. ಆ ಅನಾಹುತಗಳಾದ ಟೈಮ್ದೊಳಗೆ ಕಾನೂನು ನಿಯಮದ ವಿರುದ್ಧ ಇದ್ದಾಗ ಅವ್ರಿಗೆ ಯಾವುದೇ ತರಹದ ಪರಿಹಾರಗಳು ದೊರೆತಿಲ್ಲ. ಹೀಗಾಗಿ ಅನೇಕ ಕುಟುಂಬಗಳು ಆ ಕುಟುಂಬದಲ್ಲಿ ದುಡಿಯುವಂಥ ವ್ಯಕ್ತಿಯನ್ನ, ಆ ಕುಟುಂಬಕ್ಕೆ ಆಸರೆಯಾದಂಥ ಪ್ರಾಣಿಗಳನ್ನ, ಆ ಕುಟುಂಬಕ್ಕೆ ಆಸರೆಯಾಗಿರುವಂಥ ಹಿರಿಯರನ್ನ ಕಳ್ಕೊಂಡು ಸಮಸ್ಯೆಯಲ್ಲಿ ಈಡಾಗಿದ್ದಾರೆ. ಇದಕ್ಕೆ ಮೂಲ ಕಾರಣ ಅಲ್ಲಿಯ ಸಂಚಾರಿ ವ್ಯವಸ್ಥೆ. ಇವರು ತಮ್ಮ ಟೋಲ್ನಾಗೆ ಬರುವಂಥ ಆದಾಯವನ್ನ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಅವ್ರ ಜೊತೆ ಸೇರಿಕೆರೆ ಟೋಲ್ ಆದಾಯ ನೋಡ್ತಾ ಇದ್ದಾರೆ ಹೊರತಾಗಿ ಅಲ್ಲಿ ಸ್ಥಳೀಯರ ಜೀವ ರಕ್ಷಣೆಯ ಬಗ್ಗೆ ಅವರಿಗೆ ಯಾವುದೇ ರೀತಿಯಾದಂಥ ಕಿಂಚಿತ್ತು ಅವರಿಗೆ ಕಾಳಜಿ ಇಲ್ಲ. ಕಾರಣ.